ಕೊಟ್ಟೋನ್ ಕೋಡಂಗಿ ಈಸ್ಕೊಂಡ ಮಹಾರಾಜ.
ಏನ ಏನ್ ಹೇಳಂಗಿಲ್ಲ, ಯಾವಾಗ ಹೇಳುತ್ತೆ ಯಾವಾಗಿಲ್ಲ. ಏನ್ ಮಾಡ್ಬೇಕು? ಏನ್ ಆಸೆ ಇಟ್ಟಾರ ಈಗ ಅಲ್ಲಿ ಏನ್ ಮಾಡ್ತಾರ?
ಕಬಡ್ಡಿ ಆಡಿಸ್ತಾರೆ.
ಕಬಡ್ಡಿ ಆಡ್ಸ್ರ ಊಟ ತಗೊಂಡ್ ಹೋಗ್ಬೇಕನ?
ಮಧ್ಯಾಹ್ನ ಊಟಕ್ಕೆ ಹೋಗಲ್ಲ ಶನಿವಾರ. ದೇವಸ್ಥಾನಕ್ಕೆ ಹೋಗ್ತೀವಿ ಶನಿವಾರಕ್ಕೊಮ್ಮೆ.
ಹ್ಮ್.
ಒಬ್ರು ಐಡಲ್ ಇದ್ದೀರಾ, ಕಮೆಂಟ್ ಹಾಕಿ. ಊಟ ಮಾಡಿದ್ರ ಐಡಲ್ ಇರೋರು? ಟೂರ್ ಹಾಯ್ ದೋಸ್ತ, ಹಲೋ ಹಲೋ. ಊಟ ಶೆಡ್ ಹಾಯ್, ಹಲೋ ಹಲೋ. ಊಟ ಮಾಡಿದೆ ಏನು ದೋಸ್ತ? ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡು ದೋಸ್ತ. ನೆನೆದವರ ಮನದಲ್ಲಿ. ಒಬ್ರು ಐಡಲ್ ಇದ್ದೀರಾ ದೋಸ್ತ, ಊಟ ಮಾಡಿದ್ಯಾ? ಊಟ ಆಗದೆ ದೋಸ್ತ, ನಿಂದು ಊಟ? ನಂದು ಆಗೈತೆ ನೋಡು ದೋಸ್ತ, ಊಟ ಮಾಡಿ ನಾನು. ಊಟ ಮಾಡೇ ಲೈವ್ ಆನ್ ಮಾಡಿ ನೋಡು ದೋಸ್ತ. ಹೆಂಗ ಆರಾಮದಿಯಾ ದೋಸ್ತ? ಟೂ ಮೆಂಬರ್ಸ್ ಸೈಡಲ್ಲಿ ಇದ್ದೀರಾ, ಬನ್ನಿ ನಮ್ಮ ಮನೆಗೆ, ಸ್ವಾಗತ ಸುಸ್ವಾಗತ. ಡೋರ್ ಹಿಂದೆನೇ ನಿಂತ್ಕೋಬೇಡಿ, ಡೋರಿನ ಒಳಗಡೆ ಬನ್ನಿ. ನಿಮಗೊಂದು ಆಶ್ಚರ್ಯ ಕಾದಿದೆ. ಹೈಡಲ್ಲಿರೋರ್ದು ಊಟ ಆಯ್ತಾ?
9 ಜನ ಐಡಲ್ ಇದ್ದೀರಾ ನೋಡಿ. ಡೋರ್ ಹಿಂದೆನೇ ಇರಬೇಡಿ, ಡೋರ್ ಮುಂದೆ ಬನ್ನಿ. ವಣಕಂ ವದನಂ, ಹೇಗಿದ್ದೀರಾ? ಊಟ ಆಯ್ತಾ? ನೀವು ಏನು ಸಮಾಚಾರ ಎಲ್ಲ ನೀವೇ ಹೇಳಬೇಕು. ನಮಸ್ಕಾರ ಅಣ್ಣ, good night, like done, thanks ಅಣ್ಣ. ಕೆ ಕೆ ಅಣ್ಣ thanks. ಊಟ ಆಯ್ತಾ? ಆಗಿದೆ ಬ್ರದರ್, ನಿಮ್ದಾಯ್ತಾ? ಕೆ ಕೆ ಬ್ರದರ್ ನಿಮ್ದಾಯ್ತಾ ಊಟ? ಫಸ್ಟ್ ಲೈಕ್ ಕೊಟ್ಟಿದ್ದಕ್ಕೆ ತುಂಬ ತುಂಬ thanks ಅಣ್ಣ, ಕೆ ಕೆ ಅಣ್ಣ. 9 ಜನ ಐಡಲ್ ಇದ್ದೀರಾ ನೋಡಿ ನೋಡಿ, ನಿಮ್ಮ ಕಣ್ಣೋಟದಿಂದ ನೋಡ್ತಾ ಇದ್ದೀರಾ. ಮತ್ತೊಬ್ಬರು 9 9. ನನಗೂ ಚಳಿ ಆಯಿತು. ಓ ಯಾಕೆ ಬ್ರದರ್ ಹುಷಾರಿಲ್ವಾ? K K brother. 10 members ಐಡಲ್ಲಿ ಇದ್ದೀರಾ ನೋಡ್ರಿ ಗುರು.
ದಸರಾ ಮುಂದಿನ ತಿಂಗಳ ಅಲ್ಲಿ. ದಸರಾ ಮುಗಿದ್ಮೇಲೆ ಎಕ್ಸಾಮ್ ಅದಾವ.
10 ಜನ ಐಡಲ್ಲೇ ನೋಡ್ತೀರಾ, ಒಂದು ಕಮೆಂಟ್ ಹಾಕ್ರಣ.
ದಸರಾ ಮೊದ್ಲೇನ ಐತಿ. ದಸರಾಕಿನ ಮುಂಚೆನೆ ಎಕ್ಸಾಮು.
ಐಡಲ್ಲಿ ಇದ್ದವರು ಕಮೆಂಟ್ ಹಾಕಿ, ಕೊಡಿ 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 ನೋಡಿ ಮಾಡಿ ಹಾಕಿ.
ದಸರಾ ಆದ್ಮೇಲೆ ಐತಿ.
7 ಮೆಂಬರ್ಸ್ ಐಡಲ್ಲಿ ಇದ್ದೀರಾ ನೋಡ್ರಿ ಅಪ್ಪ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ದಸರಾ
ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪ್ರೇಕ್ಷಕರಲ್ಲಿ ಸವಿನಯ ವಿನಂತಿಯನ್ನು ಮಾಡುತ್ತಿದ್ದಾರೆ
ರೊಕ್ಕ ಏನ್
ಬೆಳಗಾವ್ ಹೋಗ್ಬೇಕು ಅನ್ನಾಗ.
ನಮ್ಮ ಕೆ ಕೆ ಅನ್ನೋರು.
ಬೆಳಗಾವ್ ಹೋಗ್ಬೇಕು.
ನೋಡುನ.
ಹೈಡಲ್ಲೇ ಇರಬೇಡಿ.
ಮನೆ ಕಟ್ಸ್ಕೊಂಡ್.
ನಿಮ್ದೇನು, ನಿಮ್ಮ ದಿನ ಹೇಗಿತ್ತು? ನಮ್ಮ ದಿನ ಚೆನ್ನಾಗಿತ್ತನ? ಸ್ವಲ್ಪ ಸ್ವಲ್ಪ ಚೆನ್ನಾಗಿ, ಸ್ವಲ್ಪ ಬೇಜಾರು.
ಇನ್ನ ಗುಳಿ ಅಲ್ಲ ಮಲಿನತ್ತೆ.
ಜೀವನದಲ್ಲಿ ಏರುಪೇರುಗಳು ಇರಬೇಕಲ್ಲ ಅಣ್ಣ.
ಸಾಧನ ಮಾಡಲ್ಲ, ಅದಕ್ಕೆ ಪೇಂಟ್ ಹಚ್ತೀನಿ.
ನಮ್ಮ ಜೀವನದಲ್ಲಿ ತುಂಬ ಏರುಪೇರುಗಳುಂಟು.
ಅವನು
ಅದರಲ್ಲೂ ಅವರು ಉಪೇಂದ್ರ ಅವರು ಹೇಳಿದಾರಲ್ಲ.
ಮನಿ ಹಾಳ.
Okay okay, take care, thanks ಅಣ್ಣ. ನೀವು ಟೇಕ್ ಕೇರ್ ಅಣ್ಣ. See you later, bye bye ಅಣ್ಣ, ಬಾಯ್, ಗುಡ್ ನೈಟ್ ಅಣ್ಣ.
ಕಾಟಿ ಹೋಗ್ತೀನಿ ಕಾಟಿಗೆ.
ಅಣ್ಣಂದಿರ ಅಕ್ಕಂದಿರ ಇಡಲ್ಲೇ ಇರಬೇಡಿ, ನೀವು ನಮ್ಮ ಮನೆಗೆ ಬರೋದಿಲ್ಲವೇ?
ಹೈಡಲ್ಲಿ ಯಾರಿದ್ದೀರಾ? ಒಂದು ಕಮೆಂಟ್ ಹಾಕ್ರಪ್ಪ. ನಿಮಗೂ ಕೂಡ ಧನ್ಯವಾದಗಳು ನನ್ನ ನೇರ ಪ್ರಚಾರಕ್ಕೆ ಬಂದಿದ್ದಕ್ಕೆ ಅಲ್ವೇ? ಕೊಡಿ, ನೋಡಿ, ಮಾಡಿ, ಹಾಕಿ. ಮತ್ತೊಬ್ಬರು ಪ್ರೇಕ್ಷಕರ ಆಗಮನಕ್ಕೆ ಸ್ವಾಗತ, ಸುಸ್ವಾಗತ.
ಕ್ಯಾರೇಜ್.
ರೋಜಾಕ್ಕ, ಲೈಕ್ ಟು thanks ಅಕ್ಕ, ತುಂಬ ತುಂಬ thanks ಅಕ್ಕ. ಹಾಯ್ ಬ್ರದರ್, ಹಲೋ ಅಕ್ಕ, ಊಟ ಮಾಡಿದ್ರಾ? ಅವರು ಫೈನ್ ಅಕ್ಕ. ಬಾಲೇಶ್ ಕೋಟಿ, ಊಟನ ಮಾಡಬೇಕು ಅಲ್ಲ, ಮಾಡಿದ್ದೀನಿ ಮಾಡಿದ್ದೀನಿ, ಊಟ ಮಾಡಿದ್ದೀನಿ. ನಿಮ್ದಾಯ್ತಾ ರೋಜಾ ಸಿಸ್ಟರ್? తిన్నారా? తిన్నాను అక్క, ఇప్పుడే అయిపోయింది భోజనం. ನಿಮ್ದಾಯ್ತಾ ಬಾಲೇಶ್ ಅನ್ನೋರೇ? ನಿಮ್ದಾಯ್ತಾ ಊಟ? ನಮ್ದಾಗಿದೆ. తిన్నారా బ్రదర్? తిన్నాను తిన్నాను, ఇప్పుడే అయిపోయిందక్క భోజనం. తిన బ్రదర్? తిన్నాను తిన్నాను అక్క. మీరు అయిందా అక్క? మీరు భోజనం అయిందా అక్క? హైడ్లో ఎవరు ఉండకూడదు. ಆಯ್ತು ಅಣ್ಣ, ಓಕೆ ಅಣ್ಣ. ಮತ್ತೆ ಸಮಾಚಾರ ಅಣ್ಣ? రోజక్క గారు ఓవర్ బ్రదరు. ఓ హాయ్ అక్క, హాయ్. ಬಾಲೇಶಣ್ಣ, ಮತ್ತೆ ಸಮಾಚಾರ? ತ್ರೀ ಮೆಂಬರ್ಸ್ ಸೈಡಲ್ಲಿ ಬಾಲೇಶಣ್ಣ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಅಣ್ಣ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಪ್ಲೀಸ್. ಹೈಡಲ್ಲಿರೋರು ನಿಮ್ಮ ಉಪಕಾರವನ್ನು ತೋರಿಸಿ.
ಟೂ ಮೆಂಬರ್ ಸೈಡಲ್ಲಿ ಇದ್ದೀರಾ ನೋಡಿ. ಯಾರ ಲೈಕ್ ಕೊಟ್ರಿ? 3 3 into 6, 3 plus 3 6, 4 plus 3 7, 7 is 7. Four members ನಾಲ್ಕು ಲೈಕ್ ಕೊಟ್ರಿ. ಶಿವ್ ಪಾಟೀಲ್, ಹಾಯ್ ಬ್ರದರ್, ಊಟ ಆಯ್ತಾ? ಆಗಿದೆ ಶಿವ್ ಪಾಟೀಲ್ ಅಣ್ಣ, ನಿಮ್ದಾಯ್ತಾ? Said hi, hello hello. ಶಿವಣ್ಣ ಲೈಕ್ ಕೊಟ್ರಿ ಅನ್ಸುತ್ತೆ ನೀವೇ, ಅಥವಾ ಬೇರೆ ಯಾರಾದರೂ ಕೊಟ್ರ ಲೈಕು? ಲೈಕ್ ಕೊಟ್ಟವರು ಒಂದು ಕಮೆಂಟ್ ಹಾಕ್ರಿ ದಯಮಾಡಿ. ಊಟ ಆಯ್ತಾ? ಆಗಿದೆ ಬ್ರದರ್, ನಿಮ್ದು ಆಯ್ತಾ? ಊಟ ಆಯ್ತು. ಓ, ಶೂಟಿಂಗ್ ಎಲ್ಲಿಗೆ ಬಂತು ನಿಮ್ಮದು? ಫೋರ್ ಮೆಂಬರ್ ಸೈಡಲ್ಲೇ ಇದ್ದೀರಾ. ನಿಂದು ಲೈವ್ ಬಂದ ಲೈಕ್ ಕೊಡ್ತೀನಿ ಬ್ರದರ್. ಕೊಟ್ಟಿದ್ದೀರಿ ಅಂತ ಗೊತ್ತಾಯ್ತು, ಅದಕ್ಕೆ ಹೇಳಿ. ಓ, ಯಾರು ಕಿತ್ಕೊಂಡ್ರಿ ಅಪ್ಪ? ನಾಲ್ಕಿದ್ದದ್ ಮೂರೇ ಆಯ್ತು ನೋಡಿ. ಮೈ ಸೂರು. ದೋಸ್ತ ಎಲ್ಲಿದಿ? ಶಿವ್ ಪಾಟೀಲ್ ದೋಸ್ತ ಎಲ್ಲಿದೀಯಪ್ಪ ಬ್ರದರು?
ತ್ರೀ ಮೆಂಬರ್ ಸೈಡಲ್ಲಿ ಇದ್ದೀರಾ ನೋಡಿ.